ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಶಾಲಾ ಮಟ್ಟದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನಸಾಗರ ಸೇರೋದ್ರ ಮೂಲಕ ನಡೆದ ಒಂದು ಕಬಡ್ಡಿ ಪಂದ್ಯವನ್ನು ತೋರಿಸುವಂತಹ ಪ್ರಯತ್ನ ಮಾಡ್ತೀನಿ. ಕ್ರೀಡೆಗಳು ಶಾಲಾ ಪಠ್ಯಕ್ರಮದ ಅವಿಭಾಜ್ಯ ಅಂಗವಾಗಿದ್ದು, ಇದು ಮಕ್ಕಳಲ್ಲಿ ಟೀಮ್ ವರ್ಕ್, ನಾಯಕತ್ವ, ತಾಳ್ಮೆಯಂತಹ ಜೀವನದ ಕೌಶಲ್ಯಗಳನ್ನು ಕಲಿಸುತ್ತೆ. ಹಾಗೆಯೇ ಉತ್ಸಾಹದಿಂದ ಆಡುವುದು, ಸೋಲು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸುವ ಮನೋಭಾವ ಈ ಕ್ರೀಡೆಗಳಿಂದ ಬರುತ್ತೆ. ಹಾಗಾಗಿನೇ ಪ್ರಸ್ತುತ ದಿನಗಳಲ್ಲಿ ಕ್ರೀಡೆಗಳಿಗೆ ಪ್ರಾಮುಖ್ಯತೆ ಹೆಚ್ಚಾಗಿದೆ. ಅಲ್ಲದೆ ಈ ಕ್ರೀಡೆಗಳು ಮಕ್ಕಳಲ್ಲಿ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಗೆ ತುಂಬಾನೇ ಸಹಕಾರಿಯಾಗಿದೆ ಅಂತಲೇ ಹೇಳ್ಬೋದು. ಶಾಲಾ ಕಾಲೇಜು ಹಂತಗಳಲ್ಲಿ ವಲಯ ಮಟ್ಟ, ತಾಲೂಕು ಮಟ್ಟ, ಜಿಲ್ಲಾ ಮಟ್ಟ, ನಂತರ ರಾಜ್ಯ ಮಟ್ಟದ ಕ್ರೀಡಾಕೂಟಗಳನ್ನು ಏರ್ಪಡಿಸಲಾಗುತ್ತೆ. ಈ ಎಲ್ಲ ಕ್ರೀಡೆಗಳಲ್ಲಿ ವಲಯ ಮಟ್ಟದ ಕ್ರೀಡೆಗಳು ಗ್ರಾಮೀಣ ಪ್ರತಿಭೆ ಹೊರಹೊಮ್ಮಲು ಉತ್ತಮ ಪ್ರಯತ್ನವಾಗಿದೆ. ಅಲ್ಲದೆ ಈ ವಲಯ ಮಟ್ಟದ ಕ್ರೀಡಾಕೂಟದಲ್ಲಿ ಗ್ರಾಮೀಣ ಭಾಗದಲ್ಲಿ ಸಾಕಷ್ಟು ಸಂಖ್ಯೆಯ ಪೋಷಕರು, ಗ್ರಾಮೀಣ ಗಣ್ಯ ವ್ಯಕ್ತಿಗಳು, ಗ್ರಾಮೀಣ ಕ್ರೀಡಾ ಸ್ಫೂರ್ತಿಯುಳ್ಳವರು ಭಾಗವಹಿಸುವುದರಿಂದ ಸಾಕಷ್ಟು ಜನಪ್ರಿಯವಾಗಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಈ ಕ್ರೀಡೆಗಳಲ್ಲಿ ಗುಂಪು ಆಟಗಳಾದ ಥ್ರೋಬಾಲ್, ವಾಲಿಬಾಲ್, ಕಬಡ್ಡಿ ಆಟಗಳು ಮನರಂಜನೀಯ ಕ್ರೀಡೆಗಳಾಗಿದ್ದು, ಅದರಲ್ಲೂ ಕಬಡ್ಡಿ ಸಾಕಷ್ಟು ಜನಪ್ರಿಯವಾದ ಆಟವಾಗಿದೆ. ಗ್ರಾಮೀಣ ಕ್ರೀಡೆಯಾಗಿರುವ ಕಬಡ್ಡಿಯು ಸುಮಾರು ನಾಲ್ಕು ಸಾವಿರ ವರ್ಷಗಳಷ್ಟು ಪುರಾತನವಾಗಿದ್ದು, ದೇಶಕ್ಕೆ ಸಾಕಷ್ಟು ಹೆಗ್ಗಳಿಕೆಯ ಹೆಸರನ್ನು ತಂದುಕೊಟ್ಟಿದೆ. ಶಾಲಾ ಮಟ್ಟದಲ್ಲೂ ಈ ಕಬಡ್ಡಿ ಕ್ರೀಡೆಯು ತುಂಬಾನೇ ಆಸಕ್ತಿಕರವಾಗಿ ನಡೆಯುವುದಲ್ಲದೆ, ಶಾಲಾ ಮಟ್ಟದ ಈ ಕ್ರೀಡಾಕೂಟ ಗ್ರಾಮಗಳ ಪ್ರತಿಷ್ಠೆಯ ಸಂಕೇತವಾಗಿಯೂ ನಡೆಯುತ್ತಿರುವುದನ್ನು ಕಾಣಬಹುದು. ಗ್ರಾಮೀಣ ಜನರಲ್ಲಿನ ಈ ಕ್ರೀಡಾ ಸ್ಫೂರ್ತಿ ಮಕ್ಕಳಲ್ಲಿನ ಸಾಮರ್ಥ್ಯವನ್ನು ಇನ್ನಷ್ಟು ಹೆಚ್ಚಿಸುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಬನ್ನಿ ಈ ಒಂದು ವಿಡಿಯೋದಲ್ಲಿ ಉಲ್ಲತ್ತಿ ವಲಯ ಮಟ್ಟದ ಪ್ರೌಢಶಾಲಾ ಹಂತದ ಕ್ರೀಡಾಕೂಟದಲ್ಲಿನ ಒಂದು ಕಬಡ್ಡಿ ಫೈನಲ್ ಪಂದ್ಯವನ್ನು ನೋಡ್ಕೊಂಡು ಬರೋಣ. ಸೊ ವಿಡಿಯೋ ನಿಲ್ಲಿಸದೆ ಮಕ್ಕಳ ಸುಮಧುರ ಆಟವನ್ನು ಸಂಪೂರ್ಣವಾಗಿ ನೋಡಿ.
खेलों में ये खेल है यारों, मेड इन इंडिया। इसको तुमने ट्राई नहीं किया तो क्या किया? छोड़ के सारी दुनियादारी आ जाओ मैदान में, सब चल के अब बोलेगा कबड्डी मेनिया। कबड्डी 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 कबड्डी। सात सात की दो टीमों में चौदह डैशिंग डूड है, फुल टू एटीट्यूड में पंगा लेने का मूड है। तेरह हफ्ते आंख गड़ा के देख चुका है इंडिया सारा, नेल बाइटिंग फाइनल पंगा छूट जाएगा। कबड्डी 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 कबड्डी।
दस कबड्डी, नौ कबड्डी, आठ कबड्डी, सात कबड्डी, छह कबड्डी, पांच कबड्डी, चार कबड्डी, तीन कबड्डी, दो कबड्डी, एक कबड्डी।
ಚಪ್ಪಾಳಿ ಹೊಡ್ರಿ.
ಹೌದು.
ಹೋರಿ ಬಿಟ್ಟಾರ, ಹೋರಿ ಬಿಟ್ಟಾರ.
ಸ್ವಲ್ಪ ಒಳಗ್ ಬಿಡ್ಕಳ್ರಿ. Out out. ಸ್ವಲ್ಪ. ಬೇಡ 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 ಬೇಡ.
खेलों में ये खेल है यारो मेड इन इंडिया, इसको तुमने ट्राई नहीं किया तो क्या किया। छोड़ के सारी दुनियादारी आ जाओ मैदान में, सर चढ़ के अब बोलेगा कबड्डी मैनिया। कबड्डी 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 है। सात सात की दो टीमों में चौदह डैशिंग डूड है, फुल टू एटीट्यूड में है, पंगा लेने का मूड है। तेरह हफ्ते आंख गड़ा के देख चुका है इंडिया सारा, नेल बाइटिंग फाइनल पंगा छूट न जाए यारा। कबड्डी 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 है।
ಉಸಿರಾಡು ಉಸಿರಲ್ಲಿ ಮಹಾಯುದ್ಧ, ವೀರರ ಆಟ ವೀರಾಟದ ಹಬ್ಬ, ಗೆಲುವಿನ ಹೋರಾಟ ಮಣ್ಣಿನ ಮೇಲಾಟ, ಹಿಡಿಯುವುದು ಯಾರು ಬಿಡುವುದು ಯಾರು, ಏಳುವರಾರು ಬೀಳುವರಾರು, ಧೈರ್ಯ ತೋರಿಸಿ ಹೋರಾಡುವರಾರು, ಗೆಲುವಿನ ಕೇಕೆ ಹಾಕುವರಾರು ಹಾಕುವರಾರು. ಈಟಿಗಳಿಲ್ಲ ಖಡ್ಗಗಳಿಲ್ಲ ಆಯುಧವಿಲ್ಲದ ಯುದ್ಧವಿದು, ಆನೆಗಳಿಲ್ಲ ಕುದುರೆಗಳಿಲ್ಲ ಕಾಲಾಳುಗಳ ಕದನವಿದು, ವೀರ ಯೋಧರು ಮೈದಾನಕ್ಕಿಳಿದರು, ವೀರ ಗೂಳಿಗಳಿವರು ವೃತ್ತವ ಕಾಣದ ಯುದ್ಧವಿದು. ಕಬಡ್ಡಿ ಕಬಡ್ಡಿ ಎನ್ನುತ್ತಲಿದ್ದರೆ ಉಸಿರಲ್ಲಿ ತುಂಬಿದೆ ವೀರನುಡಿ, ಹಾರಿ ಹೊಡಿ ನೀ ನುಗ್ಗಿ ಹಿಡಿ, ಅಂದಿನ ಯುದ್ಧವೇ ಇಂದಿನ ಕಬಡ್ಡಿ, ಹಾಡಿ ಆಡಿ ಕನ್ನಡಿಗ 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 ಕಬಡ್ಡಿ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕನ್ನಂಬಾಡಿಯ ಕಟ್ಟಿಸಿದ ಭಾರತ ರತ್ನಕ್ಕೆ ಚಪ್ಪಾಳೆ. ಕನ್ನಡ ಡಿಂಡಿಮ ಬಾರಿಸಿದ ಕವಿಗಳೇ ನಿಮಗಿದ ಚಪ್ಪಾಳೆ. ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ. ಅನ್ನವ ನೀಡುತ್ತ ಸಲಹಿರುವ ನೇಗಿಲ ಯೋಗಿಗೆ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ. ಕಣ್ಣನು ನೀಡುವ ಅಣ್ಣನಿಗೆ ನಮ್ಮಯ ಪ್ರೀತಿಯ ಚಪ್ಪಾಳೆ. ದೇಶವ ಆಳಿದ ನಾಯಕರೇ ನಿಮಗಿದ ಗೌರವ ಚಪ್ಪಾಳೆ. ನಾದದ ಸುಧೆಯನ್ನು ಹರಿಸಿರುವ ಗಾಯಕರೇ ಇದು ಚಪ್ಪಾಳೆ. ಧೈರ್ಯ ಶೌರ್ಯವ ಮೆರೆದಿರುವ ವೀರ ವನಿತೆಯರ ಚಪ್ಪಾಳೆ.